ಹರಿ ಓಂ. ಮೂಕಪಂಚಶತಿ ಇನ್ನೇನು ಮುಗೀತಾ ಇದೆ. ಅದಾದ ನಂತರ ಸ್ವಲ್ಪ ದಿನಗಳಲ್ಲೇ ನಾನು ನಾರಾಯಣೀಯಂ ಚಾಂಟಿಂಗನ್ನು, ಅಂದರೆ ಬರೀ ಶ್ಲೋಕಗಳು ಮಾತ್ರನೇ, ವಿವರಣೆ ಎಲ್ಲ ಏನೂ ಇರೋದಿಲ್ಲ, ಅದನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇರ್ತೀನಿ. ಅದಕ್ಕೆ ನೀವು ಕಲಿಬೇಕು ಅಂತಂದರೆ, ಅಂದರೆ ಮ್ಯಾಕ್ಸಿಮಮ್ ಎರಡು ಟ್ಯೂನ್ಗಳಲ್ಲಿ ಅದನ್ನು ಕಲಿಸ್ಕೊಡ್ಬೇಕು ಅಂತಿದ್ದೀನಿ. Thousand thirty four verses are ದೇರ್ನ. ಅದು ನೀವು ಇಲ್ಲಿ ಒಂದು ಹತ್ತು ವರ್ಸಸ್ನ, ಅಂದರೆ ಹತ್ತು ಶ್ಲೋಕಗಳನ್ನು ಮೂಕಪಂಚಶತಿಯಿಂದ ಆಯ್ಕೆ ಮಾಡಿ ಅದನ್ನು ಸ್ಟೂಡೆಂಟ್ಸ್ ಹತ್ರ ಲರ್ನಿಂಗ್ ಏಡ್ ಥರ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅದರಲ್ಲಿ ಯೂಟ್ಯೂಬ್ನಲ್ಲಿ. ಆ ವರ್ಸಸ್ಸನ್ನು ನೀವು ಚೆನ್ನಾಗಿ ಕಲೀರಿ. ಅದರಲ್ಲಿ ಎರಡು ಕಾಂಟ್ಯಾಕ್ಟ್ ನಂಬರು ಕೊಟ್ಟಿರ್ತೀನಿ, ಅವ್ರ ಹತ್ರ ನೀವು ಈ ಹತ್ತು ವರ್ಸಸ್ಸನ್ನು ಚಾಟ್ ಮಾಡಬೇಕು. ನೀವು ಅದನ್ನು ನೋಟ್ ಮಾಡ್ಕೋಬೋದು, ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಇದರಲ್ಲಿ ನೀವು ಚಾಟ್ ಮಾಡಬೇಕು. ಅದು ಮಾಡಿದರೆ ಅದು ಸ್ವಲ್ಪ ಟಂಗ್ಗೆ ಒಂದು ಸ್ವಲ್ಪ ಟ್ರೈನಿಂಗ್ ಕೊಟ್ಟಿದಾಗ ಆಗತ್ತೆ. ಅದು ಸ್ವಲ್ಪ ಡಿಫಿಕಲ್ಟ್ ವರ್ಸಸ್ ಇದೆ, ಅಂದರೆ ತುಂಬ ಏನಿಲ್ಲ. ಅದನ್ನು ನೀವು ಚಾಟ್ ಮಾಡಿದ್ರಿ ಅಂತಂದರೆ ಆಮೇಲೆ ನೀವು ನಾರಾಯಣೀಯಂಗೆ ರಿಜಿಸ್ಟರ್ ಮಾಡ್ಕೋಬಹುದು. ಅದಕ್ಕೆ ಈ ಅವಕಾಶವನ್ನು, ಸದವಕಾಶವನ್ನು ನೀವು ಉಪಯೋಗಿಸ್ಕೊಳ್ತೀರಾ ಅಂತ ನಂಬ್ತೀನಿ. ಹರಿ ಓಂ ತತ್ಸತ್.
Hari Om. Please utilize these two contacts for Narayaneeyam registration also, and before that eligibility for tongue testing verses also. Please contact them and then benefit. Hari Om. One contact number is nine one seven six four three one zero nine nine and other contact number is nine four eight one six seven zero one eight six. Okay, please utilize this.